Hi ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ H Y T V. ನಾನು ನಿಮ್ಮ ನೆಚ್ಚಿನ ಸೈಯದ್ ಅಜ್ಹರ್ ಇಬ್ರಾಹಿಮಿ. ಇವತ್ತು Karnataka Legislative Assembly update.
Shri C P Yogeshwar, Channapatna ಮತಕ್ಷೇತ್ರ. ಸಾಹೇಬ್ರು ಹಾಕಿ ಅಂದಿದ್ದಾರೆ ಸರ್. ಆ ಕಡೆ ನಿಂತ್ಕೊಂಬಿಡಿ ಸರ್, ಅಲ್ಲಿ ನಿಂತ್ಕೊಂಬಿಡಿ ಸರ್. ಸದನದ ಕಡೆ ಫೇಸ್ ಮಾಡಿ, ಸದನದ ಕಡೆ ಫೇಸ್ ಮಾಡಿಬಿಡಿ. ಹಾಂ, ಮಾಡಿ ಸರ್.
ಸಿ ಪಿ ಯೋಗೇಶ್ವರ ಎಂಬ ಹೆಸರನ್ನಾದ ನಾನು ವಿಧಾನಸಭೆಯ ಸದಸ್ಯನಾಗಿ ನಿರ್ವಾಚನ ಹೊಂದಿದವನಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು, ನಾನು ಭಾರತದ ಪರಮಾಧಿಕಾರವನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸುತ್ತೇನೆಂದು, ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಭಗವಂತನ ಹೆಸರ ಮೇಲೆ ಪ್ರಮಾಣ ಮಾಡುತ್ತೇನೆ. ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ.
ಸರ್, ಸಂತಾಪ ಇದೆ, ನೀವೇನು ಕ್ವಶನ್ ಅವರ್ ಅಂತ ಹೇಳ್ಬಿಟ್ಟಿರಿ. ಮೆಸೇಜ್ ಮಾಡಿ, ಹಾಂ, ನಾವು ಸ್ಕ್ಯಾನ್ ಮಾಡಿ ಕೊಡ್ತೀವಿ.
ಸರಿ, ಒಂದು ಸಾಕು.
ನೂತನವಾಗಿ ಆಯ್ಕೆಯಾದಂಥ ಮೂರು ಸದಸ್ಯರನ್ನು ಕೂಡ ಇಡೀ ಸದನದ ಪರವಾಗಿ ನಾವು ಅವರನ್ನು ಅಭಿನಂದಿಸಿ ಅವರಿಗೂ ಶುಭಾಶಯ ನಾನು ಇವತ್ತು ಆ, ಆ, ಸಲ್ಲಿಸ್ತೇನೆ. ಒಂದು ಎರಡನೇದು, ಬಹುಶಃ ಎಲ್ಲರ ಪರವಾಗಿ ನನ್ನ ಕೋರಿಕೆ, ದಯವಿಟ್ಟು ಅಸೆಂಬ್ಲಿ ತಪ್ಪಿಸದೆ ಕರೆಕ್ಟಾಗಿ ಸದನಕ್ಕೆ ತಾವೆಲ್ಲ ಹಾಜರಾಗಬೇಕಂತ ಮಾತನ್ನು ಕೂಡ ಕೋರ್ತೇನೆ. ಈಗ ನಮ್ಮ ಹಾಗೆ ರೀತಿ ಚುನಾವಣೆ ಆಗಿ ಎಲ್ಲ ಮುಗಿದಿದೆ ರಾಜಕೀಯದ ವಿಚಾರ ಎಲ್ಲವೂ ಕೂಡ. ನನ್ನ ಕಲಕ ಇಡೀ ಸದನಕ್ಕೆ ಏನಂತ ಹೇಳಿದರೆ, ನಾವು ಟಿ ವಿ ಚಾನಲ್ ಚೇಂಜ್ ಮಾಡುವಾಗಾದರೆ ಮೂವಿ ಚಾನಲ್, ನ್ಯೂಸ್ ಚಾನಲ್ ಇದ್ದಾಗೆ ಇಲೆಕ್ಷನ್ ಚಾನಲ್ ಮುಗೀತು, ಈಗ Development ಚಾನಲ್ ಮೋಡ್ಗೆ ಚೇಂಜ್ ಆಗಿ ಎಲ್ಲ ತಮ್ಮ ಸಮರ್ಪಕವಾದ ಚರ್ಚೆ ಆಗಲಿ ಅಂತೇಳಿ ನಾನು ಕೇಳಿಕೊಳ್ತೇನೆ. ಈಗ ಸ ಸಂತಾಪ ಸೂಚನೆ ಅದು ಮತ್ತೆ ಚರ್ಚೆ ಮಾಡುವ. ವಿಧಾನಸಭೆಯ ಮಾಜಿ ಉಪಸಭಾಧ್ಯಕ್ಷ ಹಾಗೂ ಸಚಿವರು ಆಗಿದ್ದ ಮನೋಹರ್ ಹನುಮಂತ ತಹಶೀಲ್ದಾರ್, ಮಾಜಿ ಸಚಿವರಾಗಿದ್ದ ಕೆ ಎಚ್ ಶ್ರೀನಿವಾಸ್ ಹಾಗೂ ಮಾಜಿ ಸಚ್- ಸದಸ್ಯರುಗಳಾದ ಬಸವರಾಜ್ ಎ ಎಸ್, ಲಕ್ಷ್ಮೀನಾರಾಯಣ್ ಕೆ ಹಾಗೂ ವೆಂಕಟರೆಡ್ಡಿ ಮುದ್ನಾಲ್ ಮತ್ತು ದೇಶದ ಖ್ಯಾತ ಕೈಗಾರಿಕೋದ್ಯಮಿಯಾಗಿದ್ದ ರತನ್ ನವಲ್ ಟಾಟಾ ಹಾಗೂ ಸೂಫಿ ಸಂತರಾದ ಸೈಯದ್ ಶಾ ಖುಸ್ರು ಹುಸೈನಿ ಅವರು ನಿಧನ ಹೊಂದಿರುವುದನ್ನು ಈ ಸದನಕ್ಕೆ ಅತ್ಯಂತ ವಿಷಾದದಿಂದ ತಿಳಿಯಬಯಸುತ್ತೇನೆ. ರಾಜ್ಯದ ಮಾಜಿ ಸಚಿವರಾಗಿದ್ದ ಮನೋಹರ್ ಹನುಮಂತ ಹನುಮಂತಪ್ಪ ತಹಶೀಲ್ದಾರ್ ಅವರು ದಿನಾಂಕ ಇಪ್ಪತ್ತೊಂದ ಇಪ್ಪತ್ತೊಂದು ಏಳನೇ ಸಾವಿರ.
Thank you so much for watching. तो आप देख रहे थे H five T V. अगर आपको हमारा कंटेंट पसंद आए तो please do like and share and subscribe और इस तरह से प्यार आपका बनाए रखें। Thank you so much, thank you so much for supporting. फिर मिलते हैं अगली वीडियो में। जज़ाकल्लाह खैर।